ಬಿ ಎಚ್ ನಲ್ಲಿ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಆಗಿ ರಿಟೈರ್ಡ್ ಆಗಿದ್ದೀನಿ ರೆಮ್ಕೋ ಬಿ ಎಚ್ ಎಲ್ ಹೌಸಿಂಗ್ ಸೊಸೈಟಿನಲ್ಲಿ ನನ್ನ ಸೈಟನ್ನು ತಗೊಂಡಿದ್ದೀನಿ ಅಲ್ಲಿ ಲ್ಯಾಂಡ್ ಮಾಫಿಗಳು ಬೋಗಸ್ ಡಾಕ್ಯುಮೆಂಟ್ಗಳು ಆ ಇದ್ರ ಮೇಲೆ ನಮ್ಮ ಜಾಗಗಳನ್ನೆಲ್ಲ ಕಿತ್ಕೊಳ್ಳೋಕ್ಕೆ ಬರ್ತಾ ಇದ್ದಾರೆ ಆದರೆ ಸೊಸೈಟಿ ನಮಗೆಲ್ಲ ರೆಮ್ ಟೋ ಬಿ ಎಚ್ ಎಲ್ ಹೌಸಿಂಗ್ ಸೊಸೈಟಿ ರಿಜಿಸ್ಟರ್ ಮಾಡಿಕೊಟ್ಟಿರೋದು ನಮ್ಮ ಪರವಾಗಿ ಅವರು ಗೆಲ್ತಾ ಇಲ್ಲ ಕಾರಣ ಏನಂದರೆ ಅಲ್ಲಿ ಸೆಕೆಂಡ್ ಸ್ಟೇಜ್ ಎಕ್ಸ್ಟೆನ್ಷನ್ ಅಂತ ಇದೆ ಆ ಎಕ್ಸ್ಟೆನ್ಷನ್ನಲ್ಲಿ ಅವರೇ ಅದರೇ ಇದು ಖಾತಾ ಟು ಫೆಕ್ಟ್ ಖಾತಾಗಳು ಫೆಕ್ಟ್ ಕಾರ್ಪೊರೇಟ್ ರೆಸಿಫ್ಟ್ ಮಾಡಿ ರಿಜಿಸ್ಟರ್ ಮಾಡಿದ್ದಾರೆ ಅದು ಯಾರು ಅಂದರೆ ಎಮ್ ಎಲ್ ಎ ಕೂಡ ಹಣ್ಣೊಂದು ಜಾಗ ಆ ಜಾಗನ್ನ ಅವ್ರು ಸತ್ತೋಗಿಬಿಟ್ಟಿದ್ದಾರೆ ಜಿ ಪಿ ಎಸ್ ಸತ್ತೋಗಿರೋ ರೆಸನ್ನಲ್ಲಿ ಅವ್ರು ಮಾಡಿರೋದ್ರಿಂದ ಇವರ ಸೊಸೈಟಿಗಳು ನಮ್ಮ ಪರವಾಗಿ ಬಂದು ನಿಲ್ತಾ ಇಲ್ಲ ವರು ಬಂದ್ಬಿಟ್ಟು ಅಲ್ಲಿ ಬಿಲ್ಡಿಂಗ್ ಎಲ್ಲ ಕಟ್ಟಿ ಅದನ್ನ ಸೇಲ್ ಮಾಡ್ಕೊಂಡಿದ್ದಾರೆ ಅದು ನಮ್ಮ ಎಂಪ್ಲಾಯ್ ಬಿ ಎಂಪ್ಲಾಯ್ಗಳ ಅಲ್ಲಿ ಎಂಪ್ಲಾಯಿಗಳ ಜಾಸ್ತಿ ಇಟ್ಟು ಅವ್ರು ಕೋರ್ಟ್ ಕೇಸ್ ಹಾಕಿದ್ರು ಬಂದು ಅದರಲ್ಲಿ ಬಿಲ್ಡಿಂಗ್ ಕಟ್ಟಿ ಮಾರ್ಕೊಂಡಿದ್ದಾರೆ ಆಮೇಲೆ ಅದೇ ಮನೆಗಳು ನಮ್ ನಾವೆಲ್ಲ ಕಟ್ಟಿ ತುಂಬಾ ವರ್ಷ ಆಗಿದೆ ನೈಂಟಿ ಫೈವ್ ಅಲ್ಲಿ ನಮ್ಮ ಮನೆಗಳ ಮೇಲೆ ಅವ್ರು ಲೋನ್ ತಗೊಳ್ತಿದ್ದಾರೆ ಅಂತ ತಗೊಂಡಿದ್ದಾರೆ ಅಂತ ಅದಕ್ಕೆ ಅದೇ ನಮ್ಮ ಸೊಸೈಟಿ ಇನ್ವಾಲ್ವ್ ಆಗಿರ್ತಾರೆ ನಮ್ಮ ಸೊಸೈಟಿ ಸೈಟ್ ಅಂತ ಕೊಟ್ಟ ಮೇಲೆ ಅವನು ಅಷ್ಟೆಲ್ಲ ಮಾಡ್ಬೇಕಾದ್ರೆ ಅವ್ನಿಗೆ ಇವರು ಏನಾದರೂ ಸಪೋರ್ಟ್ ಮಾಡಿರ್ತಾರೆ ಕೇಸ್ ಹಾಕಿದ್ರು ಅವನು ಬಿಲ್ಡಿಂಗ್ ಕಟ್ತಾ ಇದ್ದಾನೆ ನಮ್ಮ ಮನೆ ಎದುರುಗಡೆ ಪಾರ್ಕಿಗೆ ಅಂತ ಬಿಟ್ಟಿದ್ರು ಅಲ್ಲೆಲ್ಲ ಬಿಲ್ಡಿಂಗ್ ಬರ್ತಾ ಇದೆ ಇವಾಗ